ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು the Haveri ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಶಿಗ್ಗಾಂವಿ ಸವಣೂರು ಎಂಬತ್ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ news forty three India ತಂಡ ಭೇಟಿ ಮಾಡಿದೆ. News forty three India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಸೋಲಿನ ಕಾರಣ, ಗೆಲುವಿನ ನಗೆ ಮತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕು ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ವಿಧಾನಸಭಾ ಕ್ಷೇತ್ರ. ಹಾವೇರಿ ಜಿಲ್ಲೆ ಜಿಲ್ಲೆ ವ್ಯಾಪ್ತಿಯಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಇದೊಂದು ಜಿಲ್ಲೆಯ ಇತಿಹಾಸ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಶಾಸಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮುಸ್ಲಿಮ್ಸ್ ಮುಖಂಡರು ಅನ್ನೋದಕ್ಕಿಂತ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಜನಪರ ಕಾಳಜಿ, ಜನಪರ ವಿಶ್ವಾಸ, ಜನಪರ ಚಿಂತನೆ, ಜನಪರ ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದಿರತಕ್ಕಂಥ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಮಾಜಿ ಶಾಸಕರು. ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿ, ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ, ಈಗಿನ ಸಂಸದರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದರು. ಆದ್ರೆ ಇವರು ಯಾರು ಅನ್ಕೊಂಡಿದ್ದಿಲ್ಲ, ನಾವು ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೀವಿ, ಆದ್ರೆ ಇಲ್ಲಿ ಉಪಚುನಾವಣೆ ಬರುವಂತ ಅವಕಾಶ ಸಿಗೋದಿಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ದುರಾದೃಷ್ಟ ಕಾಂಗ್ರೆಸ್ಗೆ ಜಯವಾಗ್ಲಿಲ್ಲ, ಉಪಚುನಾವಣೆ ಬರುವಂತ ಸಂದರ್ಭ ಆಯ್ತು. ಇವೆಲ್ಲ ಮಾತ್ ಮಹತ್ವಪೂರ್ಣ ಬೆಳವಣಿಗೆದೊಂದಿಗೆ ನಮ್ಮ ಜೊತೆ ಮಾಜಿ ಶಾಸಕರಿದ್ದಾರೆ. ಜಾಸ್ತಿ ಸಮಯ ತಗೊಳ್ಳದಂತೆ ನೇರವಾಗಿ ನಾನು ಸಂದರ್ಶನಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ.
ಹಾಂ ನಮಸ್ತೆ.
ಅವಕಾಶ ಮಾಡಿಕೊಟ್ರಿ. ಸುಮಾರು ದಿವಸದಿಂದ ಸುಮಾರು ದಿವಸದಿಂದ ಕಾಡ್ತಾ ಇದ್ದೆ ನಾನು ನಿಮಗೆ, ಇವತ್ತು ಅವಕಾಶ ಮಾಡಿಕೊಟ್ರಿ. ಸರ್, ಸತತವಾಗಿ ನೀವು ಕೂಡ ನಾಲ್ಕು ಬಾರಿ ಸ್ಪರ್ಧೆ ಮಾಡಿದ್ರಿ, ಐದು ಬಾರಿ ಸ್ಪರ್ಧೆ ಮಾಡಿದ್ರಿ, ಒಂದು ಬಾರಿ ವಿಜಯೋತ್ಸವ ಆಚರಣೆ ಮಾಡಿದ್ರಿ, ನಾಲ್ಕು ಬಾರಿ ಸೋತ್ರಿ. ಈ ಸೋಲಿನ ಹಿನ್ನೆಲೆ ಮತ್ತು ಎರಡು ಲೋಕಸಭಾ ಕ್ಷೇತ್ರದಲ್ಲಿ ನಾವು ಗೆದ್ದೇ ಗೆಲ್ಲುತ್ತೀವಿ ಅಂತೇಳಿ ವಿಶ್ವಾಸ ವ್ಯಕ್ತಪಡಿಸ್ಕೊಂಡಿದ್ರಿ. ಏನಾಯ್ತು ಸರ್ ಈ ರಣತಂತ್ರಗಳನ್ನು?
ಈಗ ನೋಡಿ, ನಾನು ಧಾರವಾಡ ಮತ್ತು ಹಾವೇರಿ ಲೋಕಸಭಾ, ನಮ್ಮ ಅಖಂಡ ಧಾರವಾಡ ಜಿಲ್ಲೆಯ ಮೂರು ಜಿಲ್ಲೆ ಒಳಗೊಂಡಿರ್ತಕ್ಕಂಥ ಎರಡು ಲೋಕಸಭಾ ಕ್ಷೇತ್ರಗಳು. ನಮಗೆ ಭಾಳ ವಿಶ್ವಾಸ ಇತ್ತು, ಭರವಸೆ ಇತ್ತು, ನಾವು ಭಾಳ ಒಂದು ಉತ್ಸಾಹದಿಂದ ಇದ್ವಿ. ಹಾವೇರಿ ಗದಗ ಲೋಕಸಭಾ ಮತ್ತು ಧಾರವಾಡ ಲೋಕಸಭಾ ಎರಡೂ ಕಾಂಗ್ರೆಸ್ ಗೆದ್ದೇ ಗೆಲ್ತೈತೆ ಅನ್ನುವಂಥ ನಂಬಿಕೆ ಕೂಡ ನಾವು ಇಟ್ಟಿದ್ವಿ. ಬಟ್ ಜನರ ತೀರ್ಪಿಗೆ ನಾವು ತಲೆ ಬಾಗಿಸ್ಬೇಕು, ಮತದಾರರ ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ನಾವು ಸ್ವಾಗತ ತಲೆ ಬಾಗಿಸಿ ಇವತ್ತು ಒಪ್ಪುಕೊಳ್ಳುವಂಥ ಭಾಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಸಂವಿಧಾನದ ಈ ಒಂದು ಉದ್ದೇಶ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಎರಡೂ ಕ್ಷೇತ್ರದಲ್ಲಿ ಸೋತಿದ್ದೀವಿ. ಗೆಲುವಿನ ನಗೆ ನಮಗೆ ಸಿಗ್ತೈತೆ ಅನ್ನೋ ವಿಶ್ವಾಸ ಭಾಳ ಇಟ್ಟಿದ್ವಿ. ಕಾರಣಾಂತರದಿಂದ ಕೆಲವು ಏನು ವ್ಯವಸ್ಥೆ, ಕೆಲವು ಸಂದರ್ಭದಲ್ಲಿ ಜನರ ತೀರ್ಪು ಆಗಿದೆ. ಅದು ಇಂದಿನ ಸೋಲು ಮುಂದಿನ ಗೆಲುವು ಅಂಥೇಳಿ ನಾವು ಬಯಸಿವಿ. ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಾವು ಧಾರವಾಡ ಲೋಕಸಭಾ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಬರ್ತದೆ.
ಹಾವೇರಿ ಜಿಲ್ಲೆಗೆ ಒಳಪಟ್ಟಿರ್ತಕ್ಕಂಥ ನಮ್ಮ ಶಿಗ್ಗಾಂವ್ ಮತಕ್ಷೇತ್ರ. ಇಲ್ಲಿ ಶಿಗ್ಗಾಂವ್ ಕ್ಷೇತ್ರದ ಶಾಸಕರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿ ಜೆ ಪಿಯಿಂದ ಸಂಸದರಾಗ್ಯಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದು ಚುನಾವಣೆಯ ಬೋ ಒಂದು ಉಪಚುನಾವಣೆಯ ಬೋಜ ಭಾರ ಈ ಕ್ಷೇತ್ರದ ಜನರ ಮೇಲೆ ಬಿದ್ದಿದೆ.
ಉಪಚುನಾವಣೆ
ಇವತ್ತು ಅವರು ಇಲ್ಲಿ ಅಸೆಂಬ್ಲಿ ಗೆದ್ದು, ಅಲ್ಲಿ ಪಾರ್ಲಿಮೆಂಟ್ ಗೆದ್ದು ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ. ಹಾಗಾಗಿ ಚುನಾವಣೆ ಬಂದಿದೆ. ಇವತ್ತು ಏನು ದೇಶದಲ್ಲಿ ಬದಲಾವಣೆ ಆಗಿದೆ, ದೇಶದಲ್ಲಿ ಇವತ್ತು B J P N D A ತಿರಸ್ಕಾರ ಮಾಡ್ತಾ ಇದ್ದಾರೆ ಜನ. ನಮ್ಮ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಉಜ್ವಲವಾದ ಭವಿಷ್ಯ ಇದೆ ಅನ್ನುವಂಥದ್ದು ಕೂಡ ನನ್ನ ನಂಬಿಕೆ ಇದೆ. ಇವತ್ತು ಏನು ಈ ಚುನಾವಣೆ ಬಂದಿದೆ, ಈ ಚುನಾವಣೆ ಎದುರಿಸಬೇಕಾಗಿದೆ, ನಮ್ಮ ಪಕ್ಷದ ಪಕ್ಷಕ್ಕೆ ಗೆಲ್ಲಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾನು ನೀವು ಹೇಳ್ದಂಗೆ ನಾಲ್ಕು ಬಾರಿ ಸೋತಿದ್ದು ನಿಜ. ಒಂದು ಬಾರಿ ನೈಂಟಿ ನೈನ್ರಿಂದ ತೊಂಬತ್ತೊಂಬತ್ತರಲ್ಲಿ ನಾನು ಗೆದ್ದಿದ್ದೀನಿ. ಎರಡು ಸಾವಿರ ನಾಲ್ಕರಲ್ಲಿ ಏಳು ನೂರ ಎಂಬತ್ತೇಳು ಓಟ್ನಾಗ ಸೋತಿದ್ದೀನಿ. ಎರಡು ಸಾವಿರ ಎಂಟರಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ ಅವರು ಅರವತ್ತ್ಮೂರು ಸಾವಿರ ಓಟ್ ತೊಗೊಂಡ್ರು, ನಾ ಐವತ್ನಾಲ್ಕು ಸಾವಿರ ಓಟ್ ತೊಗೊಂಡಿದ್ದೀನಿ. ಎರಡು ಸಾವಿರ ಹದಿಮೂರರಲ್ಲಿ ಅವರು ಎಪ್ಪತ್ತ್ಮೂರು ತೊಗೊಂಡ್ರು, ನಾನು ಅರವತ್ತ್ನಾಲ್ಕು ತೊಗೊಂಡಿದ್ದೀನಿ. ಎರಡು ಸಾವಿರ ಹದಿನೆಂಟರಲ್ಲಿ ಅವರು ಎಂಬತ್ತೆರಡು ತೊಗೊಂಡ್ರು, ನಾ ಎಪ್ಪತ್ನಾಲ್ಕು ಸಾವಿರ ಓಟ್ ತೊಗೊಂಡಿದ್ದೀನಿ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಒಬ್ಬ ಹೊರಗಿನ ಕ್ಯಾಂಡಿಡೇಟ್ ಕೊಟ್ಟರು, ಅರವತ್ನಾಲ್ಕು ಸಾವಿರ ತೊಗೊಂಡು ಮೂವತ್ತಾರು ಸಾವಿರ ಅಂತರಲ್ಲೇ ಸೋತಿದ್ದಾರೆ. ಒಂದು ಲಕ್ಷ ಓಟ್ಲೆ ಅವರು ಬಿ ಜೆ ಪಿ ಗೆದ್ದಿದೆ.
ಒಂದು ಲಕ್ಷ ಹದಿನಾರು ಹೋಟ್ಲಿ.
ಹಾಂ, ಒಂದು ಲಕ್ಷ ಹದಿನಾರು ಓಟ್ಲೆ ಬಿ ಜೆ ಪಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದಾರೆ. ಇವತ್ತು ಏನು ನಮ್ಮ ಕ್ಷೇತ್ರದ ಜನರ ಏನು ಇವತ್ತು ಆಸೆ ಬೈಕ್ ಏನಿದೆ, ನಮ್ಮ ಕ್ಷೇತ್ರದವರು ಶಾಸಕರಾಗಬೇಕು, ಹೊರಗಿನವ್ರಿಗೆ ಅವಕಾಶ ಕೊಡಬಾರ್ದು ಅನ್ನೋಂಥದ್ದು ಭಾಳ ದೊಡ್ಡ ಕೂಗಿದೆ. ನಾ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ನೀವು ಮಾಧ್ಯಮದವರು ನಮಗೆ ಕೇಳೋದಕ್ಕಿಂತ ಜನರಿಗೆ ಕೇಳ್ರಿ, ಜನರ ಅಭಿಪ್ರಾಯ ತಿಳ್ಕೊಳ್ರಿ.
ಎಸ್ ಎಸ್
ಜನ ಈ ಕ್ಷೇತ್ರದ ಮತದಾರರು ಏನಂತಾರೆ, ಈ ಕ್ಷೇತ್ರದ ಸರ್ವ ಜನಾಂಗ ಏನಂತೈತಿ, ಈ ಕ್ಷೇತ್ರ ರೈತರು ಏನಂತಾರೆ ಅವ್ರು ಕೇಳ್ರಿ. ಇಲ್ಲಿ ಏನು ಬೇಕು, ನಿಮ್ಮ ಪ್ರತಿನಿಧಿ ಯಾರಾಗಬೇಕು ಅನ್ನೋಂಥದ್ದು ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ. ಹಾಗಾಗಿ ಈಗ ಚುನಾವಣೆ ಐತಿ, ಉಪಚುನಾವಣೆ, ಸರ್ಕಾರ ಐತಿ, ಎಲ್ಲರೂ ಬಂದು ಇಲ್ಲೇ ನಾನು ನಿಲ್ತೀನಿ, ನೀನು ನಿಲ್ತೀನಿ, ಅರ್ಜಿ ಹಾಕೋರು ಕೇಳೋರು, ಅದಕ್ಕೆ ನಾವು ಯಾರು ವಿರೋಧ ಮಾಡಲ್ಲ.
ಅದು ಪ್ರಜಾಪ್ರಭುತ್ವ.
ಡೆಮೋಕ್ರಸಿ ಇದು. ಇಲ್ಲಿ ಎಲ್ಲರೂ ಅರ್ಜಿ ಹಾಕ್ಬೋದು, ಕೇಳ್ಬೋದು. ಬಟ್ ನಮ್ಮ ವರಿಷ್ಠರು ಭಾಳ ಅಳದು ತೂಗಿ ತೀರ್ಮಾನ ಮಾಡ್ತಾರಂತ ನನ್ನ ನಂಬಿಕೆ ಇದೆ. ನಾ ಈಗಾಗಲೇ ನಾಲ್ಕು ಬಾರಿ ಸೋತಿದ್ದೇನೆ. ಕಳೆದ ಎರಡು ದಶಕದಿಂದ ಪಕ್ಷ ಸಂಘಟನೆ ಮಾಡೀನಿ. ಭಾಳ ಕಡಿಮೆ ಅಂತರಲೇ ಬಸವರಾಜ ಬೊಮ್ಮಾಯಿ ಸಾಹೇಬ್ರವರ ಸೋತಿದ್ದೇನೆ ನಾನು, ಭಾಳ ಕಡಿಮೆ ಅಂತರ. ನೀವು ನೋಡ್ಬೋದು, ನೀವೆಲ್ಲ ಚುನಾವಣಾ ಆಯೋಗದ ಲಿಸ್ಟ್ ತೆಗೆದು ನೋಡ್ರಿ, ನನ್ನ ಅಂತರ ಪ್ರತಿ ಸಲ ಹನ್ನೊಂದು ಹನ್ನೆರಡು ಸಾವಿರ ಓಟ್ ಹೆಚ್ಚಿಗೆ ಮಾಡ್ಕೊಂತ ಹೋಗೀನಿ ನಾನು.
ಹೌದು ಹೌದು
ನಮ್ಮ ಸೋಲಿನ ಹಿನ್ನೆಲೆ ಭಾಳ ಇದೆ. ಅವರೊಬ್ಬ ಪ್ರಬಲ ಕ್ಯಾಂಡಿಡೇಟ್ ಇರೋದ್ರಿಂದ ಅವ್ರ ವಿರುದ್ಧ ನಾವು ಸೋತಿದ್ದೀವಿ. ಇವತ್ತು ನನಗೆ ಒಂದು ಬಾರಿ ಅವಕಾಶ ಕೊಡಬೇಕಂಥೇಳಿ ನಾನು ಈಗಾಗಲೇ ವರಿಷ್ಠರಿಗೆ ಮನವಿ ಮಾಡಿದ್ದೇನೆ. ನನಗೆ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು, ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಸಂತೋಷ್ ಲಾಡ್ ಸಾಹೇಬರು, ವಿನಯ್ ಕುಲಕರ್ಣಿ ಸಾಹೇಬರು, ನಮ್ಮ ಎಲ್ಲ ಜಿಲ್ಲೆಯ ನಮ್ಮ ಶಾಸಕರು, ಮುಖಂಡರು, ಪರಮೇಶ್ವರ್ ಸಾಹೇಬರು ಎಲ್ಲರೂ, ಎ ಐ ಸಿ ಸಿ ಅಧ್ಯಕ್ಷರು ಎಲ್ಲರೂ ಇವತ್ತು ನನಗೆ ಒಂದು ಅವಕಾಶ ನೀಡ್ತಾರೆ ಅನ್ನೋಂಥ ನನ್ನ ವಿಶ್ವಾಸ ಇದೆ. ಒಟ್ಟಾರೆ ಈಗ ನೀವು ಕೇಳ್ರಿ, ಹಳ್ಳಿಯಲ್ಲಿ ಹೋಗಿ ಕೇಳ್ರಿ, ಜನರಿಗೆ ಕೇಳ್ರಿ, ಇಲ್ಲಿ ವಾತಾವರಣ ಏನಿದೆ. ಸುಮ್ಮನೆ ಈಗ ಹೊರಗಿಂದ ಬಂದು ಹವಾ ಮಾಡೋದ್ರಿಂದ, ಯಾಕಂದರೆ ನಾವು ಈಗ ನಾವು ಅಳದ ತೂಗಿ ನಮ್ಮ ವರಿಷ್ಠ ತೀರ್ಮಾನ ತೊಗೊಂತಾರೆ ಅನ್ನೋದು ಹೇಳ್ತಾ ಇದ್ದೀನಿ. ಅದಕ್ಕಿಂತ ಏನಂದರೆ ಇಲ್ಲಿ ಕೇವಲ ಟಿಕೆಟ್ ತಂದರೆ ಗೆಲ್ತಾರೆ ಅನ್ನೋದಿಲ್ಲ. ಇಲ್ಲಿ ಇಲ್ಲಿ ಬಿ ಜೆ ಪಿದಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲೋಕಸಭಾ ಸದಸ್ಯರು ಪ್ರಹ್ಲಾದ್ ಜೋಶಿ ಸಾಹೇಬರು ಕೇಂದ್ರ ಸಚಿವರಾಗಿದ್ದಾರೆ.
ಹೌದು.
ಮತ್ತು ಇಲ್ಲಿಂದ ಈಗ ನಿರ್ಗಮಿಸಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶಾಸಕರು ಬಸವರಾಜ ಬೊಮ್ಮಾಯಿ ಸಾಹೇಬ್ ಅವ್ರು ಎಲ್ಲ ಬಂದು ಇಲ್ಲಿ ಟೆಂಟ್ ಹೊಡೆಯೋರ. ಹಾ ಹೀಗಾಗಿ ನಾವು ಮತ್ತೊಂದು ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಸಾಧಕ ಬಾಧಕ ಹೇಳ್ತಾ ಇದ್ದೀನಿ ನಾನು. ನಮ್ಮ ಪಕ್ಷ ಗೆಲ್ಬೇಕಂದ್ರೆ ಸ್ಥಳೀಯ ಕ್ಯಾಂಡಿಡೇಟ್ ಇರಬೇಕು, ಸ್ಥಳೀಯ ಕ್ಯಾಂಡಿಡೇಟು ಅವರ ಹಿನ್ನೆಲೆ ನೋಡಬೇಕು, ಅವ್ರು ಇಲ್ಲಿ ಏನಿದ್ದಾರೆ, ನೆಲದ ಮೇಲೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಸಂಘಟನೆ ಏನಿದೆ. ಕೇವಲ ಚುನಾವಣೆ ಬಂದಾಗ ಅಷ್ಟೇ ಅರ್ಜಿ ಹಾಕುವಂಥ ವ್ಯಕ್ತಿ ನಾನಲ್ಲ. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರ ಮಧ್ಯೆ ಇದ್ದೀನಿ. ಈಗ ಭಾಳ ಜನ ಏ ಅಲ್ಲಿ ಮೈನಾರಿಟಿ ಪದೇ ಪದೇ ಕೊಟ್ಟಾರ, ಈ ಮೈನಾರಿಟಿ ಕೊಡಬಾರ್ದು ಅನ್ನುವಂಥದ್ದು ಈ ನಮ್ಮ ಪಾರ್ಟಿ ಒಳಗೆ ನಡೆದೈತೆ, ಕೆಲವ್ರು ಹೇಳ್ತಾ ಇದ್ದಾರೆ. ಆದರೆ ಮೈನಾರಿಟಿಗೆ ಯಾಕೆ ಕೊಡಬಾರ್ದು, ಮೈನಾರಿಟಿಗೆ ಸೋಲಾಕ ಯಾಕೆ ಕಾರಣ ಏನು, ಅವೆಲ್ಲ ಕೂಲಂಕಷವಾಗಿ ಆತ್ಮಾವಲೋಕನ ಮಾಡಿರಿ. ಒಂದು ಬಾರಿ ಮೈನಾರಿಟಿ ಗೆಲ್ಲಿಸ್ರಿ, ನೀವೆಲ್ಲರೂ ಗೆಲ್ಲಿಸಿ ಅಲ್ಪಸಂಖ್ಯಾತರಿಗೆ ನಾವು ಗೆಲ್ಸಿವಿ ಅನ್ನೋಂಥ ಒಂದು ಮೆಸೇಜನ್ನು, ಸಂದೇಶವನ್ನು ರವಾನೆ ಮಾಡುವಂಥ ಕೆಲಸ ಮಾಡಬೇಕು. ನಮಗೆಲ್ಲ ಹಿಂದೂ ಬಾಂಧವರು ನನ್ನ ದೊಡ್ಡ ಸಂಖ್ಯೆಯಲ್ಲಿ ಓಟ್ ಹಾಕ್ತಾರೆ, ದೊಡ್ಡ ಸಂಖ್ಯೆಯಲ್ಲಿ ಓಟ್ ಹಾಕ್ತಾರೆ. ಈ ಬಾರಿ ಗೆಲುವಿನ ವಿಶ್ವಾಸ ನನಗಿದೆ. ಜೊತೆಗೆ ನನಗೆ ತುಂಬ ಭರವಸೆ ಇದೆ, ನಮ್ಮ ಹೈಕಮಾಂಡ್ ನನಗೆ ಅವಕಾಶ ಕೊಡ್ತಾರೆ. ನಾನು ಭಾಳ ಪ್ರಬಲವಾಗಿ ಇವತ್ತು ಶಿಗ್ಗಾಂವ್ ಕ್ಷೇತ್ರ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿ. ಹಾಗಾಗಿ ಇಲ್ಲಿ ನಮ್ಮ ಪಕ್ಷ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ, ಅದು ನನಗೆ ಅವಕಾಶ ಕೊಡುವಂಥದ್ದು ಆಗಬೇಕು ಅಂತೇಳಿ ನಿಮ್ಮ ಮುಖಾಂತರ ಮತ್ತು ನಾನು ವೈಯಕ್ತಿಕವಾಗಿ ಕೇಳಿದೆ.
ಸರಿ ಸರ್, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಅಂದ್ರೆ ಇಪ್ಪತ್ತು ವರ್ಷ ಸತತವಾಗಿ ತಾವು ಸಂಘಟನೆ ಮಾಡ್ತಾ ಬಂದ್ರಿ ಮತ್ತು ಪರಾಜಿತರು ಕೂಡ ಆಗ್ತಾ ಇದ್ರಿ. ಮತ್ತು ಈ ಕ್ಷೇತ್ರದಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅಂತ ಹೇಳಿದ್ರೆ ಒಂದು ಜನಸೇವಕ ಮತ್ತು ಅವರಿಗೆ ಸಮಸ್ಯೆದಲ್ಲಿ ತೊಡಗಿಸಿಕೊಳ್ಳುವಂತ ವ್ಯಕ್ತಿ ಅಂತ ಈ ಕ್ಷೇತ್ರ ಜನ ಅಂತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಗ ಕೆಲವೊಂದಿಷ್ಟು ಕಲಘಟಗಿ ವಿಧಾನಸಭೆಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ನಿಮ್ಗೂ ಕೂಡ ಗೊತ್ತಿರ್ಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಡ್ಬೇಕು, ಹೊರಗ್ನವ್ರಿಗೆ ಕೊಡಬಾರ್ದು, ಒಳಗ್ನವ್ರಿಗೆ ಕೊಡ್ಬೇಕಂತ ಪ್ರತಿಭಟನೆ ಆಯ್ತು. ಇಲ್ಲಿ ಹೊರಗ್ನವ್ರಿಗೆ ಯಾಕೆ ಟಿಕೆಟ್ ಕೊಡ್ತಾರೆ? ಮುಸ್ಲಿಮ್ಸರಿಗೆ ಆ ಹಾನಗಲ್ ತಾಲೂಕಿನ ಒಂದು ಬೊಮ್ಮನಹಳ್ಳಿ ನಿವಾಸಿ ಅಂತವ್ರಿಗೆ ತೊಗೊಂಬಂದಿಲ್ಲಿ ಟಿಕೆಟ್ ಕೊಟ್ರು. ಈಗ ಮತ್ತು ಮತ್ತು ಹೊರಗ್ನವರು ಬರ್ತಾ ಇದ್ದಾರೆ, ಸ್ಥಳೀಯರಿಗೆ ಅವಕಾಶ ಯಾಕಿಲ್ಲ ಸರ್ ನಿಮ್ ಪ್ರಕಾರ?
ಇಲ್ಲ, ಅದು ಏನಾಗಿದೆ, ಅದು ಹಾನಗಲ್ ತಾಲೂಕು ಬೊಮ್ಮನಹಳ್ಳಿ ಅವ್ರು ಯಾರು ಕೊಟ್ಟಿದಾರಲ್ಲ, ಅದು ಭಾಳ ಅದಕ್ಕೆ ಭಾಳ ದೊಡ್ಡ ಇತಿಹಾಸ ಇದಿದೆ ಅದರ ಬಗ್ಗೆ, ಅದು ಭಾಳ ಹಿನ್ನೆಲೆ ಇದೆ.
ಹಿನ್ನೆಲೆ ಇದೆ ಅದಕ್ಕೆ.
ಅದರ ಬಗ್ಗೆ ಈಗ ನಾನು ಹೇಳಲಿಕ್ಕಾಗಲ್ಲ, ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡ್ತೀನಿ. ಒಟ್ಟಾರೆ ಇಲ್ಲಿ ಹೊರಗಿನವ್ರಿಗೆ ಅವಕಾಶ ಕೊಡೋದಿಲ್ಲ ನಮ್ಮ ಕ್ಷೇತ್ರದ ಜನ.
ಆಮೇಲೆ ಇನ್ನೊಂದು ಒಂದು ನನಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕಳೆದ ಹನ್ನೊಂದು ಹನ್ನೆರಡು ತಿಂಗಳ ಹಿಂದ್ಗಡೆ ಏನು ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಒಂದು ಮೆಸೇಜ್ ಅನ್ನು ಕಾಡ್ತಾ ಇತ್ತು. ಮೂವತ್ತಾರು ಸಾವಿರಲೆ ಮತದಿಂದ ನಾವು ಸೋಲ್ಲಿಕ್ಕೆ ಕಾರಣ ಅಜ್ಜಂಪೀರ್ ಖಾದ್ರಿ ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಚುನಾವಣೆ ಮಾಡಿದ್ರು. ಈ ಬಾರಿ ಅದಕ್ಕೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಅವ್ರು ಮ್ಯಾಚ್ ಫಿಕ್ಸಿಂಗ್ ಆಗ್ತಾರೆ. ಇಪ್ಪತ್ತು ವರ್ಷದಿಂದ ಅವ್ರು ಸೋಲಕ್ ಕಾರಣನು ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತಾರೆ. ಈ ಈ ಅಪರಾಧ ನೀವು ಹೊತ್ಕೊಂತೀರಾ ಸರ್?
ನೋಡ್ರಿ, ಏ ಅಪರಾಧ ಎಲ್ಲ ಅವ್ರಿಗೆ ಬಾ ಅನ್ರಿ, ನಮ್ಮ ಮುಂದೆ ಹೇಳ್ತೀನಿ. ಅವರು ಅವ್ರು ಅದು ಮಾಡಿ ಮಾಡಿ ಅವ್ರಿಗೆ ಹವ್ಯಾಸ ಇದೆ, ರೂಢ ಇದೆ.
ಹ್ಮ್
ಈಗ ಏನೀಗ ಹೇಳ್ಯಾರಲ್ಲ, ಅವ್ರ ಅವ್ರ ಹಳೆಯ ಮಾವ, ಕಾಕ, ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲ ಬಿ ಜೆ ಪಿ ಬ್ಯಾನರ್ನಾಗ ಅದಾರ ಅವರು. ಹಾ, ಅವ್ರಿಗೇನು ನೈತಿಕತೆ ಹೇಳಲಿಕ್ಕೆ?
ಹ್ಮ್
ಹಾ, ಮೂವತ್ತಾರು ಸಾವಿರ ಅಂತಲ್ಲಿ ಸೋತಾರಂದ್ರೆ ಅವ್ರಿಗೆ ಏನು ಹೇಳಿ ಟಿಕೆಟ್ ತಂದಾರ, ಅವ್ರು ಇಲ್ಲಿ ಏನು ಪ್ರಚಾರ ಮಾಡ್ಯಾರ, ಜನರಿಗೆ ಏನು ಸ್ಪಂದಿಸ್ಯಾರ, ಅದಕ್ಕೆ ಜನ ಅದಕ್ಕೆ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಯಾವ ಥರ ಚುನಾವಣೆ ಮಾಡಬೇಕು. ಈಗ ಫೋನ್ಯಾಗ ಸಿಗ್ಲಿಲ್ಲ, ಯಾರಿಗೆ ಮಾತಾಡಿಲ್ಲ, ಎಲ್ಲ ಸೊಕ್ಕಲೆ ಗುಂಡಾಗಿರಿ ರೌಡಿಸಮ್ ಮಾಡಿದ್ರೆ ಓಟ್ ಹಾಕ್ತಾರೆ ಜನ. ಇಲ್ಲಿ ಹಾಕಲ್ಲ.
ಇಲ್ಲ, ಪ್ರೀತಿ ವಿಶ್ವಾಸದಿಂದ ಇದ್ರೆ ಮತವನ್ನು
ಅದಕ್ಕೆ ಪಕ್ಷ ಹಾ ಪಕ್ಷ ನೋಡಿ ಓಟ್ ಹಾಕ್ಯಾರ. ಅರವತ್ನಾಲ್ಕು ಸಾವಿರ ಓಟ್ ಹಾಕಿರ್ತಕ್ಕಂಥದ್ದು ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಕ್ಕೆ ಹಾಕ್ಯಾರ. ಮೂವತ್ತಾರು ಸಾವಿರ ಅಂತರ ಆಯ್ತು. ಖಾದ್ರಿನಿಂದ ಸೋತೀನಂದ್ರೆ ನಾನು ಅದ್ರ ಎರಡು ಟೈಪ್ ಹೇಳಕ್ ಬಯಸ್ತೀನಿ.
ಹ್ಮ್
ನಿಜವಾಗ್ಲೂ ನಾನು ಪಕ್ಷದ ವಿರೋಧಿ ಯಾವುದೂ ಮಾಡಿಲ್ಲ. ಹಾ, ಈಗಾಗಲೇ ನಮ್ಮ ಅವ್ರ ಜೊತೆ ಐದು ಮಂದಿ ಟೀಮ್ ಕಟ್ಟದವ್ರು, ಅವ್ರು ಎಷ್ಟು ಮಂದಿ ಬಿ ಜೆ ಪಿ ಮಾಡ್ಯಾರ. ಈಗ ಸೋಮಣ್ಣ ಬೇನ್ ಮಾಡಿದಂಥವ್ರು ಇಪ್ಪತ್ತೇಳು ಓಟ್ ಹಾಕ್ಯಾರ ಅವ್ರ ಬೂತ್ನ್ಯಾಗ.
ಹ್ಮ್
ಆಮೇಲೆ ಅವ್ರ ಫಾಲೋವರ್ಸ್ ಎಲ್ಲ ಬಿ ಜೆ ಪಿದಾಗ ಸೇರ್ಬಿಟ್ರು. ಬಿ ಜೆ ಪಿ ಸೇರಿಸಿ ಆಮೇಲೆ ನಾ ಕಾಂಗ್ರೆಸ್ ಅಂದ್ರೆ ಇಂಥದ್ದೆಲ್ಲ ನಾವು ರಾಜಕೀಯ ಮಾಡೋ ಮಾಡೋದಿದ್ರೆ ಇದರಿಗೆ ಬಂದು ಯುದ್ಧಕ್ಕೆ ಮೈದಾನಕ್ಕೆ ಇಳಿತೀವಿ ನಾವು.
ಹ್ಮ್ ಹೌದು.
ನಾವು ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ಫಾಲೋವರ್ಸ್, ನಮ್ಮ ಏನು ಮೈನಾರಿಟಿ ಓಟ್ ಹಾಕೋರ ಕಾಂಗ್ರೆಸ್ಗೆ ಎಲ್ಲ ಹಾಕಿದ್ದಾರೆ. ಆದರೆ ಮೂವತ್ತಾರು ಸಾವಿರ ಅಂತರ್ಲೆ ಕಾರಣ ಆದ್ರೆ ಈಗ ಪಾರ್ಲಿಮೆಂಟ್ ಎಲೆಕ್ಷನ್ಯಾಗ ಯಾರ್ಯಾರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರು?
ಹ್ಮ್
ಹಾನಗಲ್ದಾಗ ಹತ್ತು ಸಾವಿರ ಕಡಿಮೆ ಆಗೈತಿ, ಹಿರಿಯೂರ್ದಾಗ ಹದಿನೆಂಟು ಸಾವಿರ, ಬ್ಯಾಡಗ್ಯಾಗ ಆರು ಸಾವಿರ, ಹಾಂ ಎಲ್ಲ ಕಡೆ ಆಗೈತಲ್ಲ. ಮತ್ತೆ ಇವರು ಮ್ಯಾಚ್ ಫಿಕ್ಸಿಂಗ್ ಆದಂಗೆ ಆತಲ್ಲ ಹಂಗಾರೆ. ಅವ್ ಹೇಳೋಂಗೆ ಹೇಳ್ರಿ, ಮೊದಲು ಅವ ರಾಜಕಾರಣ ಮಾಡೋದು ಕಲಿ ಅಂತ ಹೇಳ್ರಿ ಅವಂಗೆ. ಇಲ್ಲಿ ಬಂದು ಗುಂಡಾಗಿರಿ, ನನ್ನ ಮೇಲೆ ಎಫ್ ಐ ಆರ್ ಮಾಡಿಸೋದು, ಅದು ಮಾಡೋದು, ಇಂಥದಕ್ಕೆಲ್ಲ ಅವಕಾಶ ಸಿಗಲ್ಲ. ಅಂಥ ವ್ಯಕ್ತಿಗಳ ಬಗ್ಗೆ ಮಾತಾಡಿ ನಾ ಟೈಮ್ ವೇಸ್ಟು ಮಾಡೋಂಗಿಲ್ಲ.
ಸರಿ, ನಾನು ಸೆಕೆಂಡ್ ಕ್ವಶನ್ ಬರ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಟ್ರೆ ಈ ಚುನಾವಣೆ ಯಾವ ವಿಷಯದ ಮೇಲೆ ಚುನಾವಣೆ ಆಗುತ್ತೆ?
ನೋಡಿ, ಇಲ್ಲೇ ನಾನು ಕಳೆದ ನಾಲ್ಕು ಚುನಾವಣೆ ಸೋತಿದ್ದೀನಿ, ಭಾಳ ಕಡಿಮೆ ಅಂತಲೇ ಸೋತಿದ್ದೀನಿ.
ಎಸ್ ಎಸ್
ಇವತ್ತು ಎಲ್ಲ ಸಮುದಾಯದವರು ನನ್ನ ಮೇಲೆ ಭಾಳ ಸಿಂಪತಿ, ಪ್ರೀತಿ, ವಿಶ್ವಾಸ ಇಟ್ಟಿದ್ದಾರೆ. ಒಂದು ಬಾರಿ ನನಗೆ ಅವಕಾಶ ಕೊಡಬೇಕು ಅನ್ನುವಂಥ ಅವ್ರ ಮನಸ್ಸಿನಾಗ ಬಂದ್ಬಿಟ್ಟಿದೆ. ನಮ್ಮ ಕ್ಷೇತ್ರದ ಪ್ರಜ್ಞಾವಂತ ಮತದಾರ ತಲೆಯಾಗ ಬಂದ್ಬಿಟ್ಟಿದೆ. ನೀವು ಹೋಗಿ ಕೇಳ್ಬೋದು, ಎಲ್ಲ ಹಳ್ಳಿಯಾಗ ಹೋಗಿ ಕೇಳ್ರಿ.
ಎಸ್
ನೀವು ಮೈನಾರಿಟಿಗೆ ಬಿಟ್ಟು ನಾನ್ ಮುಸ್ಲಿಮ್ಗೆ ಕೇಳ್ಬಿಡ್ರಿ.
ಎರಡ್ ನೂರ ನಲವತ್ತೆಂಟು ಎರಡ್ ನೂರ ಮೂವತ್ತೆಂಟು ಬೂತ್ಗಳಲ್ಲಿ.
ಹ್ಮ್ ಬೂತ್ ಅದಾವು, ಎರಡ್ನೂರ ನಲವತ್ನಾಲ್ಕು ಬೂತ್ ಅದಾವು, ಎಲ್ಲ ಬೂತ್ನ್ಯಾಗ ಹೋಗಿ ಕೇಳ್ರಿ. ಹಾ, ಎಲ್ಲಾರು ಕೇಳ್ರಿ, ಮೈನಾರಿಟಿ ಒಳಗೆ ಯಾರಿಗೆ ಕೊಟ್ರೆ ನೀವು ಸ್ಪಂದಿಸ್ತೀರಿ ಅಂತ ನಮ್ಮ ಹಿಂದೂ ಬಾಂಧವ್ರು ಕೇಳ್ರಿ, ಅವ್ರು ಏನು ಹೇಳ್ತಾರೆ ಅದು ಮಾಡಿ.
ಸರಿ, ಈಗ ನಾನು ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಶಾಸಕರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಈ ಕ್ಷೇತ್ರದಲ್ಲಿ ಅವರು ಸತತವಾಗಿ ಮೂರು ಬಾರಿ ಸ್ಪರ್ಧೆ ಮಾಡೋದ್ರಿಂದ ಅವರು ಸಾರಿ ನಾಲ್ಕು ಬಾರಿ ಸ್ಪರ್ಧೆ ಮಾಡೋದ್ರಿಂದ ಈ ಕ್ಷೇತ್ರದಲ್ಲಿ ಅವರಿಂದ ಸವಣೂರು ಶಿಗ್ಗಾಂವಿ ಕ್ಷೇತ್ರಕ್ಕೆ ಏನು ಬದಲಾವಣೆಯಾಗಿದೆ, ಇಲ್ಲಿಯ ರೈತರಿಗೆ ಏನು ಅನುಕೂಲ ಆಗಿದೆ, ಏನು ಅನಾನುಕೂಲ ಆಗಿದೆ?
ನಾಲ್ಕು ನೋಡ್ರಿ, ಅವರು ಒಬ್ಬ ಅನುಭವಿ ರಾಜಕಾರಣಿ. ಅವರು ಮಾಜಿ ಮುಖ್ಯಮಂತ್ರಿಗಳ ಮಗ, ಅವರು ದೊಡ್ಡ ಸಾಹೇಬರ ಎಸ್ ಆರ್ ಬೊಮ್ಮಾಯಿ ಸಾಹೇಬರ ಮಗ ಬಸವರಾಜ ಬೊಮ್ಮಾಯಿ ಸಾಹೇಬರು.
ಹೌದು
ಅವ್ರಿಗೆ ಎಲ್ಲ ರಾಜಕೀಯ ಮತ್ತು ಆಡಳಿತಾತ್ಮಕ ಎಲ್ಲ ಅವ್ರಿಗೆ ಗೊತ್ತಿರೋದ್ರಿಂದ ಇಲ್ಲೇ ಮೂಲಭೂತ ಸೌಕರ್ಯಗಳು, ರಸ್ತೆ ಆಗಲಿ, ಇವತ್ತು ಕುಡಿಯೋ ನೀರಿನ ಎಲ್ಲ ಭಾಳಷ್ಟು ಇವತ್ತು ಎಜುಕೇಷನ್ ಸೆಕ್ಟರ್ನಲ್ಲಿ ಭಾಳಷ್ಟು ಕೆಲಸ ಆಗಿದ್ದಾವೆ. ಇಲ್ಲ ಅನ್ನಂಗಿಲ್ಲ, ಕೆಲಸ ಆಗ್ಯಾವ ಅಂದ್ರೆ ಆಗ್ಯಾವ ಅಂತ ಹೇಳಿ, ಇಲ್ಲಾಂದ್ರೆ ಇಲ್ಲ.
ಹೌದು ಹೌದು ಸತ್ಯ ಮಾತಾಡ್ಬೇಕು.
ಇವತ್ತು ನೀರಾವರಿ ಇಸ್ರಾಯೇಲ್ ಮಾದರಿ ನೀರಾವರಿ ತಂದಿದ್ದಾರೆ.
ಎಸ್
ಅದು ಕೆಲವರು ಹೇಳ್ತಾರೆ ಅವೈಜ್ಞಾನಿಕ ಅಂತೇಳಿ, ಕೆಲವರು ಹೇಳ್ತಾರೆ ಕರೆ ಒಳ್ಳೆ ಕರೆಕ್ಟ್ ಐತೆ ಅಂತೇಳಿ. ಈಗ ಅದಕ್ಕೆ ನಾವೆಲ್ಲ ಇವೆಲ್ಲ ಕೇಳಬೇಕಂದ್ರೆ ಅದಕ್ಕೆ ನಮ್ಮದು ಒಂದು ಶಕ್ತಿ ಬೇಕು. ಹಾಗಾಗಿ ನನಗೆ ಮೇಲ್ನೋಟಕ್ಕೆ ನೋಡ್ತೀನಲ್ಲ, ಅವರು ಕೆಲಸ ಸಾಕಷ್ಟು ಮಾಡಿದ್ದಾರೆ, ಆದರೆ ಜನಕ್ಕೆ ಸಿಗಲಿಲ್ಲ ಅವರು.
ಹ್ಮ್ ಹ್ಮ್ ಸಂಪರ್ಕಕ್ಕೆ ಬರ್ಲಿಲ್ಲ.
ಅದು ಒಂದು ಸಂಪರ್ಕಕ್ಕೆ ಬರಲಿಲ್ಲ. ಹೀಗಾಗಿ ಜನ, ಬಡವರು, ಸಾಮಾನ್ಯ ಜನರಿಗೆ ಅವರು ಅವೈಲಬಿಲಿಟಿ ಕಡಿಮೆ ಇರೋದ್ರಿಂದ ಅವ್ರಿಗೆ ಎಲ್ಲೇ ಒಂದು ಕಡೆ ಬೇಜಾರಿತ್ತು. ಆದರೂ ಅವ್ರಿಗೆ ಜನ ಕೊನೆಗೆ ಅವ್ರಿಗೆ ಓಟ್ ಹಾಕ್ಯಾರ, ನಮ್ಗೆ ಓಟ್ ಹಾಕಿಲ್ಲ. ನಾಲ್ಕು ಬಾರಿ ಮೂರು ಬಾರಿ ನನಗೆ ಸೋಲ್ಸ್ಯಾರ ಅವ್ರ ಮೇಲೆ, ಮೊನ್ನೆ ಕೂಡ ಸೋಲ್ಸ್ಯಾರ. ಬಟ್ ಅವರು ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಆಗಿದ್ದಾವೆ. ಆದರೆ ಕೆಲವೊಂದು ವಿಫಲ ಆಗ್ಯಾವು, ಕೆಲವೊಂದು ಸಫಲ ಆಗ್ಯಾವು.
ಮತ್ತೆ ನೀವು ವಿರೋಧ ಪಕ್ಷದ ಮಾಜಿ ಶಾಸಕರಾಗಿ, ಒಂದು ಮಾಜಿ ವಿರೋಧ ಪಕ್ಷದಲ್ಲಿ ಸ್ಪರ್ಧೆ ಮೂರು ಬಾರಿ ವಿರೋಧ ಪಕ್ಷದಲ್ಲಿ ಸ್ಪ ನಾಲ್ಕು ಬಾರಿ ಮೂರು ನಾಲ್ಕಿಂದ ಮೂರು ಬಾರಿ ಸ್ಪರ್ಧೆ ಮಾಡಿ, ಒಂದು ಬಾರಿ ಬೇರೆದವ್ರು ಸ್ಪರ್ಧೆ ಮಾಡಿ, ಮತ್ತೆ ಯಾವ ಆಧಾರ ಮೇಲೆ ನೀವು ಚುನಾವಣೆಗೆ ಹೋರಾಟ ಮಾಡ್ತೀರಾ ಸರ್?
ನೋಡ್ರಿ, ಆಧಾರ ಭಾಳಷ್ಟು ಅದಾವು, ವೈಫಲ್ಯಗಳು ಭಾಳ ಅದಾವು. ನಾವು ಕೆಲಸ ಮಾಡಿರಲ್ಲ ಅಂತ ಕೇಳಿರಿ, ಕೆಲಸದ ಹೇಳಿವಿ. ಅವ್ರ ವೈಫಲ್ಯಗಳು ಭಾಳ ಅದಾವು. ನಾವು ಚುನಾವಣೆ ವೇದಿಕೆಗೆ ಹೇಳ್ತೀವಿ. ನಾವು ನಾ ಕ್ಯಾಂಡಿಡೇಟ್ ಆದ್ರೆ ವೈಫಲ್ಯಗಳು ಭಾಳ ಅದಾವು. ನಾವೆಲ್ಲ ಈಗ ನಾ ಹೇಳಿದೆ, ಮತ್ತೆ ಬೇರೆದವ್ರು ಅದಕ್ಕೆ ಎನ್ಕ್ಯಾಶ್ ಮಾಡ್ಕೊಂಡ್ರೆ ಅದಕ್ಕೆ ನನ್ನ ಅಭ್ಯರ್ಥಿ ಆದಾಗ ಅವ್ರ ವೈಫಲ್ಯನೂ ಹೇಳ್ತೀನಿ. ಈಗ ಹೇಳಿ ಉಪಯೋಗ ಇಲ್ಲ ಅದು. ಈಗ ಯಾಕೆ ಹೇಳ್ಬೇಕದು? ಅವಾಗ ಹೇಳ್ತೀನಿ ನಾನು ಎಲೆಕ್ಷನ್ ಟೈಮ್ನಾಗ.
ಚುನಾವಣೆ ಸಂದರ್ಭದಲ್ಲಿ.
ಹಾಂ, ಮತ್ತೆ ಅವಾಗ ಹೇಳ್ಬೇಕಲ್ಲ, ಮತದಾರರಿಗೆ ಅವಾಗ ತಿಳಿಸ್ಬೇಕು. ನಾವು ನಾವು ಕಳೆದ ಹದಿನೈದು ವರ್ಷ ಹದಿನೇಳು ವರ್ಷ ಏನಾಗಿತ್ತು, ಏನಾಗಬೇಕಾಗಿತ್ತು, ನಾವೇನು ಮಾಡ್ತೀವಿ ಅನ್ನೋದು ನಮ್ಮ ಬ್ಲೂ ಪ್ರಿಂಟ್ ನಾವು ತಯಾರು ಮಾಡ್ಕೊಂಡಿವಿ, ನಮ್ಮ ನೀಲಿ ನಕಾಶೆ ಮಾಡ್ಕೊಂಡಿವಿ, ನಮ್ಮ ಮೈಂಡ್ನಾಗ ಫೀಡ್ ಐತೆ ಅದು. ಅವಾಗ ಮೈಕ್ ಸಿಕ್ಕಾಗ ಅಭ್ಯರ್ಥಿಯಾಗಿ ಹೇಳ್ತೀನಿ ನಾನೆಲ್ಲ.
ಸರಿ, ಮೊನ್ನೆ ಚುನಾವಣೆಯಲ್ಲಿ ಈ ಕ್ಷೇತ್ರದಿಂದ ಎಂಟು ಸಾವಿರದ ಐದು ನೂರ ಚಿಲ್ಲರ ಲೀಡನ್ನು ತಾವು ಕೊಟ್ರಿ. ಆದ್ರೂ ಕೂಡ ನಿಮ್ಮ ಅಭ್ಯರ್ಥಿ ಯಾಕೆ ಗೆಲ್ಲಿಲ್ಲ ಸರ್ ಲೋಕಸಭೆ ಚುನಾವಣೆಯಲ್ಲಿ?
ನೋಡ್ರಿ
ಎಷ್ಟು ವಿಶ್ವಾಸ ಇತ್ತಂದ್ರೆ ನಿಮಗೆ ಈ ಬಾರಿ ನಾವು ಐದನೇ ಬಾರಿಗೆ ನಾವು ಇಲ್ಲಿ ಅಧಿಕಾರ ತಗೊಂತೀವಿ, ನಾಲ್ಕನೇ ಬಾರಿಗೆ ಅವ್ರ ಮನೆಗೆ ಕಳಿಸ್ತೀವಿ ಅಂತ ತಾವು ವಿಶ್ವಾಸ ವ್ಯಕ್ತಪಡಿಸ್ಕೊಂಡಿದ್ರಿ ಅದನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ. ಆದ್ರೆ ನಿಮಗೆ ಈ ಸೋಲ್ ಯಾಕೆ ಆಯ್ತು ಸರ್? ಯಾಕೆ ಹಿನ್ನಡೆ? ಅದು ಅದು ತೊಂಬತ್ತೈದು ಸಾವಿರ ಮತ ಓನ್ಲಿ.
ಈಗ ನಮ್ಮ ಕ್ಷೇತ್ರದ ಹೇಳ್ತೀನಿ ನಾನು, ನಮ್ಮ ಕ್ಷೇತ್ರದಾಗ ನಾವು ಲೀಡ್ ಕೊಟ್ಟಿವಿ.
ಹ್ಮ್
ಮತ್ತು ಬೇರೆ ಬೇರೆ ಕ್ಷೇತ್ರದಾಗ ಲೀಡ್ ಕಡಿಮೆ ಆಗಿದೆ, ಕೆಲವೊಂದು ಕಡೆ ಈಕ್ವಲ್ ಆಗಿದ್ದೀವಿ. ಅದು ಅಲ್ಲಿ ಎಲ್ಲ ಕಡೆ ಆಗ್ತಿದ್ರೆ ಗೆಲ್ಲೋದು ನಮಗೆ ಭಾಳ ಭರವಸೆ ಇತ್ತು. ಬೇರೆ ಕಡೆ ಕಾರಣಾಂತರಗಳಿಂದ ನಾನಾ ಕಾರಣಗಳಿಂದ ಲೀಡ್ ಕಡಿಮೆ ಆಗಿದೆ. ಇಲ್ಲಿ ಯಾಕೆ ಲೀಡ್ ಆಯ್ತು ಅನ್ನೋದು ನೋಡ್ರಿ, ನಾನು ಈಗ ಮುಸ್ಲಿಂ ಕ್ಯಾಂಡಿಡೇಟ್, ನಾ ಮುಸ್ಲಿಂ ಕ್ಯಾಂಡಿಡೇಟ್ ಆಗಿ ನಾನು ಸಮಾಜದ ಓಟ್ ಹಾಕಿಸ್ಕೊಳ್ಳೋದು ಅದು ಭಾಳ ಸುಲಭ.
ಹೌದು
ನಾನು ಒಬ್ಬ ಲೀಡರ್, ಮುಸ್ಲಿಂ ಲೀಡರ್ ಆಗಿ ಮುಸ್ಲಿಂ ಓಟು ಮತ್ತೊಬ್ಬರಿಗೆ ಹಾಕಿಸ್ತೀನಿ ಅಂದ್ರೆ ಭಾಳ ಕಷ್ಟ ಆಗ್ತೈತೆ. ಹಂಗೆ ಇವತ್ತು ನಮ್ಮ ಕ್ಯಾಂಡಿಡೇಟು, ನಮ್ಮ ಒಬ್ಬ ಅಹಿಂದದ ಕ್ಯಾಂಡಿಡೇಟು, ಇವತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿ ಕ್ಯಾಂಡಿಡೇಟು, ಕುರುಬ ಸಮಾಜದ ಕ್ಯಾಂಡಿಡೇಟ್ ಇರೋದ್ರಿಂದ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಕುರುಬ ಸಮಾಜದ ಓಟು ಭಾಳ ದೊಡ್ಡ ಪ್ರಮಾಣದಲ್ಲಿದ್ದಾವೆ.
ಹೌದು
ಹಾಗಾಗಿ ಕೆಲವು ಸಂದರ್ಭದಲ್ಲಿ ಎಲೆಕ್ಷನ್ಯಾಗ ಲೋಕಸಭಾ ಇರ್ಬೋದು, ವಿಧಾನಸಭೆಯಲ್ಲಿ ಓಟ್ ಸ್ಪ್ಲಿಟ್ ಆಗಿರ್ತಾವೆ. ಈಗ ಆ ಕಮ್ಯುನಿಟಿ ಕ್ಯಾಂಡಿಡೇಟ್ ಇಲ್ಲಂದ್ರೆ ಲೋಟ್ ಓಟ್ ಸ್ಪ್ಲಿಟ್ ಆಗ್ತಾವೆ. ಹಾಗಾಗಿ ಸ್ಪ್ಲಿಟ್ ಆಗೋ ಓಟನ್ನು ಇವತ್ತು ಈ ನಮ್ಮ ಅಭ್ಯರ್ಥಿಯಿಂದ ತಡೆ ಹಿಡಿದು ಅದು ಈ ಕಡೆ ನೂರಕ್ಕೆ ನೂರು ಶಿಫ್ಟ್ ಆಗಿದ್ದಾವೆ. ಹಾಗಾಗಿ ಒಂದು ಹದಿನೈದು ಸಾವಿರ ನನಗೆ ಎಪ್ಪತ್ನಾಲ್ಕು ಬಿದ್ದಿದ್ದು ಎರಡು ಸಾವಿರದ ಹದಿನೆಂಟು, ಈಗ ನೈಂಟಿ ಒನ್ ತೌಸಂಡ್ ಲೀಡ್ ಆಗಿದೆ. ಅಂದ್ರೆ ಹದಿನಾರು ಸಾವಿರ ಹದಿನೈದು ಸಾವಿರ ಹೆಚ್ಚಿಗೆ ಆಗೈತೆ ಅಂದಂಗೆ, ಹದಿನೈದು ಸಾವಿರ ಹದಿನಾರು ಸಾವಿರ.
ಹೆಚ್ಚಿಗೆ ಆಗಿದೆ. ಹಾ,
ಅದು ಹದಿನೈದು ಹದಿನಾರು ಸಾವಿರ ಬ್ಯಾಕ್ವರ್ಡ್ ಓಟ್ ಸ್ಪ್ಲಿಟ್ ಆಗಿಲ್ಲ, ಬಿ ಜೆ ಪಿಗೆ ಒಡೆದು ಹೋಗಿಲ್ಲ ಈ ಸಲ, ಸಿಡಿದು ಹೋಗಿಲ್ಲ. ಆ ಓಟ್ ಈ ಕಡೆ ಬಂದ್ಬಿಟ್ಟು ಶಿಫ್ಟ್ ಆಯ್ತು. ಜೊತೆಗೆ ನಾವೆಲ್ಲರೂ ಇವತ್ತು ಭಾಳ ಸೀರಿಯಸ್ಲಿ ಎಲೆಕ್ಷನ್ ಮಾಡಿದ್ವಿ, ಬಿ ಜೆ ಪಿ ಸೋಲ್ಬೇಕಂತೇಳಿ. ಹೀಗಾಗಿ ನೈಂಟಿ ಒನ್ ತೌಸಂಡ್ ಭಾಳ ಅಲ್ಪ ಲೀಡ್ ಆಗಿದೆ ಅದು. ಈಗ ಬಿ ಜೆ ಪಿಯವರು ಏನು ಕ್ಯಾನ್ವಸು ಮಾಡಿಲ್ಲ, ಆದರೂ ಅವ್ರಿಗೆ ಅಷ್ಟೊತ್ತು ಓಟ್ ಬಿದ್ದಾವೆ.
ಹೌದು ಹೌದು ಕೆಲವೊಂದಿಷ್ಟು ಹಳ್ಳಿಯಲ್ಲಿ ಅವ್ರಿಗೆ ತಿರುಗಾಟಗಳನ್ನ ಅದು ಹೌದು.
ಹಾಂ, ತಿರುಗಾಡಿಲ್ಲ, ಅವ್ರು ಬರಾಕು ಕೊಡಲಿಲ್ಲ. ಆದರೆ ಈ ವ್ಯವಸ್ಥೆ ಒಳಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ನಾನು ನನಗೆ ಬಿದ್ದಿದ್ದು, ಈಗ ಹದಿನಾರು ಸಾವಿರ ಹದಿನೇಳು ಸಾವಿರ ಓಟ್ ಹೆಚ್ಚುವರಿ ಏನು ಬ್ಯಾಕ್ವರ್ಡ್ಸ್ ಓಟ್ ಏನಿದ್ವಲ್ಲ ಅವು ಒಡೆದು ಹೋಗ್ತಿದ್ವಲ್ಲ, ಆ ಒಡೆದು ಹೋಗುವಂಥ ಓಟು ಒಗ್ಗೂಡ್ಸು ಒಗ್ಗೂಡಿದ್ವು. ಹೀಗಾಗಿ ಅದು ಲೀಡ್ ಆಗಿದೆ.
ಸರಿ ಸರ್, ನಾನು ನಿಮ್ಮ ಸಮಯದ ವಿಚಾರ ಮಾಡುತ್ತಾ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ನಾನು ಕೆಲವೊಂದಿಷ್ಟು ಕ್ಷೇತ್ರಗಳಿಗೆ ಭೇಟಿ ಮಾಡಿದ್ದೆ. ಸುಮಾರು ಜಡ್ ಪಿಗೆ, ಸುಮಾರು ಟಿ ಪಿಗಳಿಗೆ ನಾನು ಭೇಟಿ ಮಾಡಿದ್ದೆ. ಭೇಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ, ಸಾರ್ವತ್ರಿಕ ಚುನಾವಣೆಯಲ್ಲಿ ನೀವು ಬೇಕಾದ್ರೆ ಅವಕಾಶ ಮೈನಾರಿಟಿಗೆ ಕೊಡಿ, ಆದರೆ ಈ ಉಪಚುನಾವಣೆಯಲ್ಲಿ ಅದರ್ ಕಮ್ಯುನಿಟಿಗೆ ಒಂದು ಮಹಿಳೆಗೆ ಅವಕಾಶ ಕೊಡಿ ಅಂತೇಳಿ ಹೆಸರು ಬರ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಸರ್, ಒಂದು ರಾಜಕಾರಣದಿಂದ ಅನ್ನೋಕ್ಕಿಂತ ಒಂದು ಮತದಾರರಾಗಿ ನೀವು ಥಿಂಕ್ ಮಾಡೋದಾದ್ರೆ ಸರ್?
ನೋಡಿ, ಎಲ್ಲರೂ ಹಂಗೆ ಹೇಳ್ತಾ ಇಲ್ಲ, ಅಲ್ಪಸಂಖ್ಯಾತರಿಗೆ ಕೊಡಬೇಡ್ರಿ ಅಂತೇಳಿ ನಮ್ಮ ಹಿಂದೂ ಬಂದವ್ರು ಯಾರು ಹೇಳ್ತಾ ಇಲ್ಲ. ಅಲ್ಪಸಂಖ್ಯಾತ ಕೊಡ್ರಿ, ಈ ಬಾರಿ ಗೆಲ್ಲಿಸ್ತೀವಿ ಅನ್ನಕತ್ತಾರ. ಈಗ ಕೆಲವೇ ಕೆಲವು ಜನ ಈಗ ಸರ್ಕಾರ ಐತಿ, ನಾವು ಗೆದ್ದೇ ಬಿಡ್ತೀವಿ, ಮೈನಾರಿಟಿ ಕೊಡಬಾರ್ದು, ಸೋಲ್ತಾರ, ಮುಂದಿನ ಸಲ ಕೊಡಲಿ, ಅವರೆಲ್ಲ ಅವರ ಗುಣ, ಅವರ ವ್ಯಕ್ತಿತ್ವ, ಮಾನಸಿಕ ಸ್ಥಿತಿ ಹೇಳ್ತಿದ್ದಾರೆ. ನಂಗೆ ಹೇಳ್ಬಾರ್ದು, ಬರೀ ಮೈನಾರಿಟಿ ಓಟ್ ಹಾಕಕ್ಕೆ ಏನಪ್ಪ ಅನ್ನೋಂಥದ್ದು ಹೇಳಬೇಕು ಹೊರತು ಗೆಲ್ಲಿಸ್ತೀವಿ ಅಂತ ಹೇಳ್ಬೇಕು. ಇಲ್ಲಿ ಮೈನಾರಿಟಿಗೆ ಕೊಡಬೇಕು, ಮೈನಾರಿಟಿನೇ ಗೆಲ್ತೈತಿ, ಅದು ನಾನೇ ಗೆಲ್ತೀನಿ, ನಾ ಈ ಲೋಕಲ್, ನನಗೆ ಅವಕಾಶ ಸಿಗ್ತೈತೆ ಅಂತ ವಿಶ್ವಾಸ ಇದೆ. ಅವ್ರು ಹೇಳ್ತಾರೆ ಈಗ ಇಲೆಕ್ಷನ್ನಾಗೆಲ್ಲ ಈಗ ಭಾಳ ಭಾಳ ದೊಡ್ಡ ದೊಡ್ಡ ಲೀಡರ್ಸ್ಗೇನು ಇಂಥವೆಲ್ಲ ಬರ್ತಾವೆ ಮಾತು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ನೆಲದ ಮೇಲೆ ಕೆಲಸ ಮಾಡ್ತಾ ಇದೀವಿ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚುನಾವಣೆ ಐತೆ ಅಂತ ಅಲ್ಲ, ದಿವಸ ನೀವು ಹೋಗಿ ಹಳ್ಳ್ಯಾಗ ಕೇಳ್ರಿ, ನಾನು ಒಂದು ಐದು ನಿಮಿಷ ರೆಸ್ಟ್ ಮಾಡಲ್ಲ. ರಾತ್ರಿ ನಾಲ್ಕು ಐದು ಆರು ತಾಸು ಮಕ್ ಮಕ್ಕೊಂಡೆ ಅಂದ್ರೆ ಮತ್ತು ಇಪ್ಪತ್ನಾಲ್ಕು ತಾಸು ನಾನು ಫೋನ್ ಚೆಕ್ ಮಾಡಿರಿ, ಎಲ್ಲ ಜನರ ಜೊತೆ ಇರ್ತೀನಿ ನಾನು. ಈಗ ಅವ್ರಿಗೆಲ್ಲರಿಗೂ ಏನಾಗ್ಬಿಟ್ಟೈತಿ, ಖಾದ್ರಿ ಗೆದ್ದು ಬಿಡ್ತಾನೆ. ಈಗ ಕೆಲವೊಂದು ಇಲ್ಲಿ ಏನಾಗಿದೆ ಅಂದರೆ, ಈ ಕಾಂಗ್ರೆಸ್ನ್ಯಾಗ ನಮ್ಮ ಕ್ಷೇತ್ರದಾಗ ನನಗೆ ವಿರೋಧ ಮಾಡಬೇಕು, ಕೆಲವು ಕಾ ಹೊರಗಿಂದ ಬಂದ ಲೀಡರ್ ಖಾದ್ರಿಗೆ ವಿರೋಧ ಮಾಡ್ಬೇಕು ಅನ್ನೋದು, ಬಿ ಜೆ ಪಿ ವಿರೋಧ ಮಾಡ್ಬೇಕು ಅನ್ನೋಂಥ ಮನಸ್ಥಿತಿ ಇಲ್ಲ ಅವ್ರಿಗೆ, ಖಾದ್ರಿಗೆ ವಿರೋಧ ಮಾಡ್ಬೇಕು ಅನ್ನೋದು.
ಅವ್ರಿಗೆ ವಿರುದ್ಧ ಮಾಡ್ಬೇಕು.
ಅದಕ್ಕೆ ಈ ನಮ್ಮ ಜಿಲ್ಲೆದಾಗಲ್ಲ, ನಮ್ಮ ಕ್ಷೇತ್ರದಾಗ ಖಾದ್ರಿಗೆ ವಿರೋಧ ಮಾಡಬೇಕು, ಖಾದ್ರಿ ಟಿಕೆಟ್ ತಪ್ಪಿಸ್ಬೇಕಂತ ಹೊರಗಿಲಿಂದ ಬಂದವರು, ಬಿ ಜೆ ಪಿಯಿಂದ ಬಂದವರು, ಇವ್ರದ್ದು ಒಂದು ವ್ಯವಸ್ಥೆ ನಡೀತಾ ಇದೆ. ಅದಕ್ಕೆ ಇಲ್ಲಿ ಜನನೂ ಉತ್ತರ ಕೊಡ್ತಾರೆ ಅವ್ರಿಗೆ. ಹಾಗೆಲ್ಲ ಆಗಲ್ಲ. ನಾನು ನೋಡ್ರಿ, ನನಗೆ ಈ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಯೋಜನೆಗಳು, ಕೆ ಪಿ ಸಿ ಅಧ್ಯಕ್ಷರ ಸಂಘಟನೆ, ಪಾರ್ಟಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ, ಸಾಮಾಜಿಕ ನ್ಯಾಯ, ಇದು ನನಗೆ ದೊಡ್ಡ ಶಿರರಕ್ಷೆ. ಹಾಗಾಗಿ ಇಲ್ಲಿ ಅದೆಲ್ಲ ನಡೆಯಲ್ಲ. ನಮ್ಮ ವರಿಷ್ಠರು ಭಾಳ ಅಳದ ತೂಗಿ ನಿರ್ಣಯ ಮಾಡ್ತಾರೆ.
ಸರಿ ಸರ್, ಕೆಲವೊಂದಿಷ್ಟು ವಿಚಾರದಿಂದ ನನಗೆ ಒಂದು ಮೆಸೇಜ್ ಬಂದಿತ್ತು, ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಈ ಉಪಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಆದ್ರೂ ಸ್ಪರ್ಧೆ ಮಾಡಿಸ್ತೀವಿ, ಮಾಡಿಸಿದ್ರು ಕೂಡ ನಾವು ಗೆದ್ದೆ ಗೆಲ್ಲಿಸ್ತೀವಿ ಅನ್ನುವಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಇದರ ಮೇಲೆ ಎಷ್ಟು ಪರಿಣಾಮ ಬೀಳ್ಬೋದು? ಕಾಂಗ್ರೆಸ್ ಗೆಲುವಾಗುತ್ತಾ? ಇದು ಎಲ್ಲಿ ಮೂರದವರಿಗೆ ಲಾಭ ಅಂತೇಳಿ ಹಗ್ಗು ಜಗ್ಗಾಟದಲ್ಲಿ ಇದು ಮೂರದವರಿಗೆ ಲಾಭ ಆಗುತ್ತಾ?
ನೋಡಿ, ಈಗ ಇಲ್ಲೇ ಈ ಕ್ಷೇತ್ರದ ಜನ ಒಂದು ನನ್ನ ಮೇಲೆ ಭಾಳ ವಿಶ್ವಾಸ, ಭರವಸೆ, ನಂಬಿಕೆ ಇಟ್ಟಿದ್ದಾರೆ, ಪ್ರೀತಿ ಇಟ್ಟಿದ್ದಾರೆ.
ಪ್ರೀತಿ ಇಟ್ಟುಕೊಂಡಿದ್ದಾರೆ.
ಒಂದು ಬಾರಿ ಖಾದ್ರಿಗೆ ಅವಕಾಶ ಕೊಡ್ಬೇಕನ್ನೋಂಥದ್ದು. ಈಗ ನಮ್ಮ ಪ್ರೀತಿ ಮಾಡೋರು, ನಮ್ಮ ಅಭಿಮಾನಿಗಳು, ನಮ್ಮ ಸ್ನೇಹಿತರು, ನಮ್ಮ ಸಂಘಟಕರು ಎಲ್ಲ ಅವ್ರಿಗೆ ಅವ್ರು ಮಾತಾಡ್ತಾ ಇದ್ದಾರೆ, ಟಿಕೆಟ್ ಕೊಡಲಿಲ್ಲ ಅಂದ್ರೆ ಪಕ್ಷೇತರ ಹೋಗೋದು ಅಂಥೇಳಿ. ನಾನು ನನಗೆ ವಿಶ್ವಾಸ ಇದೆ, ಪಾರ್ಟಿ ನನ್ನ ಕೈ ಬಿಡೋಲ್ಲ, ನನಗೆ ಅವಕಾಶ ಕೊಡ್ತಾರೆ. ನಾವು ಅಂಥ ನಿರ್ಣಯ ಮಾಡುವಂಥ ಅವಕಾಶ ಬರೋಲ್ಲ ಬರೋಲ್ಲ. ಮತ್ತು ಏನಾರ ರಾಂಗ್ ಡಿಸಿಷನ್ ಆತಂದ್ರೆ ಸ ನಮ್ಮ ಅಭಿಮಾನಿಗಳ ಫಾಲೋವರ್ಸ್ ಸಭೆ ಕರಿತೀವಿ, ಮಾತಾಡ್ತೀವಿ ಸಾಧಕ ಬಾಧಕ. ಅದು ಅದ್ರಾಗಿ ಈಗ ಒಮ್ಮೆ ನಾವು ನೋಡ್ರಿ, ಇಪ್ಪತ್ತೈದು ವರ್ಷ ಪಾರ್ಟಿ ಸಂಘಟನೆ ಮಾಡೀನಿ, ಭಾಳಷ್ಟು ನೋವು ಉಂಡೀನಿ, ಭಾಳಷ್ಟು ಹಾಳಾಗಿದ್ದೀನಿ, ಆರ್ಥಿಕವಾಗಿ ನಾಲ್ಕು ಚುನಾವಣೆ ಸೋತಿದ್ದೀನಿ, ಎಲ್ಲನೂ ಆಗಿದೆ ನನ್ನ ನನ್ನಿಂದ. ನನ್ನ ಮೇಲೆ ಕೇಸ್ ಕೂಡ ಹಾಕಿದ್ದಾರೆ ಇವರೇ, ನಮ್ಮ ಕಾಂಗ್ರೆಸ್ ಅನ್ನೋರು ಒಟ್ಟು ಕೇಸ್ ಹಾಕ್ಯಾರ, ಎಲ್ಲ ಆಗ್ಯಾವು. ಹಂಗಾಗಿ ನಮಗೆ ವಿಶ್ವಾಸ ಇದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬರು, ವಿನಯ್ ಕುಲಕರ್ಣಿ ಸಾಹೇಬರು, ಸಂತೋಷ್ ಲಾಡ್ ಸಾಹೇಬರು, ವಿಶೇಷವಾಗಿ ಜಮೀರ್ ಅಹ್ಮದ್ ಸಾಹೇಬರು, ಎಲ್ಲರೂ ನನಗೆ ಇವತ್ತು ನಮ್ಮ ಜಿಲ್ಲೆಯ ಶಾಸಕರು ಎಲ್ಲರೂ ಇವತ್ತು ಒಂದು ನನಗೆ ಅವಕಾಶ ಮಾಡೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ ಮಾಡ್ತಾರಂತ ನಂಬಿಕೆ ಇದೆ. ಅವಕಾಶ ಕೊಡ್ತಾರೆ, ಅದು ಅಂತ ಯಾವ್ದು ಬರಂಗಿಲ್ಲ. ಈ
ಅಲ್ಲ, ನೀವು ಪಕ್ಷ ಕೈ ಬಿಡುದಿಲ್ಲ ಅಂತ ಹೇಳಿದ್ರಿ, ಮತ್ತು ಸ್ಥಳೀಯವ್ರದವರು ನಿಮ್ಗೆ ಆರು ವರ್ಷ ಉಚ್ಚಾಟನೆ ಮಾಡಿಸಿದ್ರಲ್ಲ.
ನೋಡ್ರಿ, ಆ ಉಚ್ಚಾಟನೆ ನನಗೆ ನೋಡ್ರಿ, ಉಚ್ಚಾಟನೆ ಮಾಡೋದ್ರಾಗ ಅದು ಭಾಳ ದೊಡ್ಡ ಇದಿದೆ. ಹಾ, ಉಚ್ಚಾಟನೆ ಮಾಡಿ ಆರು ವರ್ಷ ಯಾಕೆ ಮಾಡಿದ್ರು? ಈ ಖಾದ್ರಿ ಈಗ ಅವ ನಮ್ಮ ಅಲ್ಲಿ ಇರೋವ ಹಾನಗಲ್ಲ ಬೊಮ್ಮನಹಳ್ಳಿ ಮುಸ್ಲಿಂ ಅವ, ನಾ ಇದ್ದೆ ಅಂದ್ರೆ ಅವಂದು ನಡೆಯಂಗಿಲ್ಲ ಅಂತೇಳಿ ಅವ ಉಚ್ಚಾಟನೆ ಮಾಡಿಸಿದ. ಅವ ಏನೇನ ಮಾಡಿ ಮಾಡ್ಸ್ಯಾನ ಅವ ಪುಣ್ಯಾತ್ಮ, ಅವ ದೇವ್ರು ಒಳ್ಳೇದು ಮಾಡ್ಲಿ ಅವಂಗೆ. ಹಾ, ಇಂಥವು ಇಂಥವೆಲ್ಲ ಮಾಡಬಾರ್ದು. ಏನಿದ್ರು ಇದ್ರ ಬದ್ರ ಯುದ್ಧಕ್ಕೆ ಇಳಿಬೇಕು ಅಷ್ಟೇ. ಉಚ್ಚಾಟನೆ ಅವ್ನು ಅವ್ನು ಮೊದಲು ತನ್ನ ತಾಟ್ನಾಗ ನೋಡ್ಕೊಂಡು ಅವನ ಹೆಂಡತಿ, ತಮ್ಮ, ಹಳೆಯ ಮಾವ ಎಲ್ಲ ಬಿ ಜೆ ಪಿ ಬ್ಯಾನರ್ ಮಾಡಿ ಬಿ ಜೆ ಪಿ ಚುನಾವಣೆ ಮಾಡಿದವರು. ಅವ್ರಿಗೆ ಏನು ನೈತಿಕತೆ ಇದೆ? ಮತ್ತು ಇಂಥ ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಸಂಸ್ಕೃತಿ ಅವ್ರದ್ದು. ನಮ್ಮ ಸಂಸ್ಕೃತಿ ಅಂಥದ್ದಲ್ಲ. ನಾವು ಫೇಸ್ ಮಾಡ್ತೀವಿ. ನಾವು ಹೇಳಿದ್ವಿ ವರಿಷ್ಠರಿಗೆ, ಕನ್ವಿನ್ಸ್ ಮಾಡಿ ತೋರಿಸಿದ್ವಿ ನಾವು. ಹಾಂ, ಆ ಮನುಷ್ಯ ರಾಜಕೀಯ ಅರ್ಹ ಇಲ್ಲ, ರಾಜಕೀಯ ಅವನ ಪ್ರಜ್ಞೆನಿಲ್ಲ, ಕೇವಲ ಸೊಕ್ಕಿನ ಮಾತು ಆ ಮನುಷ್ಯಂದು. ನನಗೆ ಹೆಂಗೆ ಬೇಕಾದಂಗೆ ನಾವು ಮಾತಾಡ್ತಾನೆ. ಹಿಂಗೆ ರಾಜಕಾರಣ ಮಾಡವ ಎಷ್ಟು ನಮಗೆ ಎತ್ತರಕ್ಕೆ ಒಯ್ತಾರೆ ಜನ, ಅಷ್ಟು ಸಣ್ಣವರಾಗಿ ನಡ್ಕೊಂಡ್ರೆ ಮಾತ್ರ ಲೀಡರ್ಶಿಪ್, ನಾಯಕತ್ವ ಬೆಳಿತೈತಿ. ಎಲ್ಲರೂ ಸೊಕ್ಕಿನ ಮಾತು, ಸ್ಪೀಕರ್ ಹಚ್ಚಿ ಮಾತಾಡೋದು ಇವೆಲ್ಲ ನಡೆಯಂಗಿಲ್ಲ. ಉಚ್ಚಾಟನೆ ಮಾಡೋದ್ರಾಗ ಸಮಯ ಬರಲಿ, ಅದಕ್ಕೆ ಹೇಳ್ತೀನಿ ಹೆಂಗೆ ಉಚ್ಚಾಟನೆ ಆಗ್ತದೆ.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ ಟಿಕೆಟ್ ವಿಶ್ವಾಸದೊಂದಿಗೆ ಇರ್ತಕ್ಕಂಥ ಬಕ್ರಿ ಹಬ್ಬದ ವಿಶೇಷದೊಂದಿಗೆ ಮತ್ತು ನಿಮ್ಮ ಮುಖಂಡರಿಗೆ ಮತ್ತು ನಮ್ಮ news forty three India ಮುಖಾಂತರ ಈ ಕ್ಷೇತ್ರದಲ್ಲಿ ಗೆಲುವಿನ ರಣತಂತ್ರದೊಂದಿಗೆ ಟಿಕೆಟಿನ ವಿಶ್ವಾಸ ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ?
ಈಗ ಅದೇ ಹೇಳಿನಲ್ಲ, ಟಿಕೆಟ್ ನನಗೆ ಸಿಗ್ತೈತೆ, ನೂರಕ್ಕೆ ನೂರು ವಿಶ್ವಾಸ ಇದೆ. ನಾಳೆ ತ್ಯಾಗ ಬಲಿದಾನದ ಪವಿತ್ರ ಬಕ್ರೀದ್ ಹಬ್ಬ. ನಾನು ಈ ನಾಡಿನ ನಮ್ಮ ಕ್ಷೇತ್ರದ ಜನರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೇನೆ. ಜೊತೆಗೆ ನಾಳೆ ನಾನು ನಮ್ಮ ಮನೆಯಲ್ಲಿ ಕೂಡ ಎಲ್ಲ ಪ್ರತಿ ಸಲ ಮಾಡ್ತೀವಿ, ಹಿಂದೂ ಮುಸ್ಲಿಂ ಎಲ್ಲ ಬಂದು ಬಕ್ರೀದ್ ಹಬ್ಬದ ಶಿರ್ಕುಂಬ ಕುಡಿದು ಊಟ ಮಾಡಿ ಹೋಗ್ತಾರೆ. ನಾಳೆ ಕೂಡ ಎಲ್ಲರಿಗೆ ನಾನು ಇವತ್ತು ಆಮಂತ್ರಣ ಕೊಟ್ಟಿದ್ದೇನೆ, ನಾಳೆ ಬರಬೇಕು, ನೀವು ನಾಳೆ ಬರ್ರಿ. ಬಕ್ರೀದ್ ಹಬ್ಬ ಇಲ್ಲ, ನಮ್ಮ ಅಲ್ಲ, ಯಾವುದೂ ರಾಜಕೀಯ ಇಲ್ಲ, ಮೈಕ್ ಇಲ್ಲ, ಏನಿಲ್ಲ.
ಇದರಲ್ಲಿ ಯಾವ್ದಾದ್ರು ರಾಜಕೀಯ ವಿಷಯಗಳನ್ನು ಚರ್ಚೆ ಆಗುತ್ತಾ ಸರ್ ನಾಳೆಯ ಕಾರ್ಯಕ್ರಮದಲ್ಲಿ?
ಎಲ್ಲರೂ ಬರ್ತಾರೆ, ವಿಶ್ ಮಾಡಿ ಪ್ರತಿ ಸಲ ಮಾಡ್ತಾರೆ. ನಾವು ಈ ದರ್ಗಾದ ಗುರುಗಳು ಎಲ್ಲ ದಿವಸ ದಿನನಿತ್ಯ ನಮ್ಮ ದಾಸೋಹ ಇರ್ತೈತಿ ಇಲ್ಲಿ.
Yes,
ಅದು ನಾಳೆ ಬಕ್ರೀದ್ ಹಬ್ಬಕ್ಕೆ ಇನ್ನೂ ಹೆಚ್ಚಿನ ಜನ ಬರ್ತಾರೆ, ಅವರಿಗೆಲ್ಲ ಶು ನಮ್ಗೆ ಬಂದು ಶುಭಾಶಯ ಕೊಡ್ತಾರೆ. ನಾವು ಪರಸ್ಪರ ಹಿಂದೂ ಮುಸ್ಲಿಂ ಒಂದು ಅಂತೇಳಿ ನಾವು ಒಂದು ಸಂದೇಶ ಕೊಡ್ತೀವಿ. ಅದ್ರ ಜೊತೆಗೆ ಇವತ್ತು ಏನು ಈ ಕ್ಷೇತ್ರದಲ್ಲಿ ಈ ಬಾರಿ ಗೆಲುವು ನಂದೇ ಕಾಂಗ್ರೆಸ್ party.
thank you sir, ತುಂಬಾ ಧನ್ಯವಾದಗಳು. ನಮಸ್ತೆ. ಚೆಕ್. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಎಂಬತ್ಮೂರನೇ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರ ವಿಚಾರಗಳನ್ನು, ಕಳೆದ ಬಾರಿಯಲ್ಲಿ ನನಗೆ ಏನೋ ಮಾಡಿದ್ರು ನಾನು ಅದಕ್ಕೆ ಹಿಂದೆ ಸರಿಲಿಲ್ಲ. ಯಾಕೆಂದ್ರೆ ಆ ಹಿಂದೆ ಸರಿಯುವಂತ ಮಾತೇ ಬರೋದಲ್ಲ. ನನ್ನ ಜೊತೆ ನನ್ನವರು ಅನ್ನೋಕ್ಕಿಂತ ಜಾತ್ಯತೀತವಾಗಿದ್ದಿರ್ತಕ್ಕಂಥ ಈ ಕ್ಷೇತ್ರದ ಸರ್ವ ಜನಾಂಗದ ಜೊತೆಯಲ್ಲೂ ಕೂಡ ನಾನು ಭಾಗವಹಿಸಿದ್ದೇನೆ ಮತ್ತು ನಾನು ಗುರುಗಳ ಅಂತೇಳಿ ನಾ ಯಾವತ್ತೂ ಭಾವನೆ ಮಾಡಿಕೊಂಡಿಲ್ಲ. ನನಗೆ ಯಾವತ್ತೂ ಕೂಡ ಜನರ ಈ ಕ್ಷೇತ್ರದ ನಾಡಿ ಮಿಡಿತಗಾಗಿ ಈ ಕ್ಷೇತ್ರದ ಮತ ಬಾಂಧವರ ಮೇಲೆ ಚಿಂತನೆ ಮಾಡುತ್ತಾ, ಮತ ಬಾಂಧವರ ಮೇಲೆ ವಿಶ್ವಾಸ ಇಡುತ್ತಾ, ಮತ ಬಾಂಧವರ ಮೇಲೆ ನನಗೆ ಭರವಸೆ ಇದೆ. ಅದರ ಜೊತೆಯಲ್ಲೂ ಕೂಡ ನನಗೆ ಟಿಕೆಟ್ ಕೊಟ್ಟು ಟಿಕೆಟ್ ನೀಡುವಂತ ನಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ಏನಿದೆ, ಈಗಿನ ಮುಖ್ಯಮಂತ್ರಿ ಮತ್ತು ಈಗಿನ ಕೆಪಿಸಿಸಿ ಅಧ್ಯಕ್ಷರು, ಈಗಿನ ಅಲ್ಪಸಂಖ್ಯಾತದ ವಕ್ಫ್ ಬೋರ್ಡ್ ಕಮಿಟಿಯ ಮತ್ತು ವಕ್ಫ್ ಬೋರ್ಡ್ ಸಚಿವರು ಆಗಿರ್ತಕ್ಕಂಥವ್ರು ಮತ್ತು ನಮ್ಮ ಜ ಜಮೀರ್ ಅಹಮದ್ ಸಾಹೇಬ್ರು ಆಗಿರ್ಲಿ ಮತ್ತು ನಮ್ಮ ಇಲ್ಲಿಯ ಸ್ಥಳೀಯ ಮುಖಂಡರಾಗಿರ್ಲಿ ಮತ್ತು ಎ I C C ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಾಗಿರ್ಲಿ, ಮಲ್ಲಿಕಾರ್ಜುನ್ ಖ K P C C A I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಲಿ, ಈ ಕ್ಷೇತ್ರದ ಸಂ ಸಂಬಂಧಪಟ್ಟಿರ್ತಕ್ಕಂಥ ಈ ಭಾಗದ ಆ ಭಾಗದ ಹಾಲಿ ಶಾಸಕರು, ಮಾಜಿ ಶಾಸಕರು, ಹಾಲಿ ಸಚಿವರು, ಮಾಜಿ ಸಚಿವರ ಮೇಲೆ ಸಂಪೂರ್ಣವಾದಂಥ ಅಚಲವಾದಂಥ ನಂಬಿಕೆ ಇದೆ.
ಬರ್ತೀನಿ ಬರ್ತೀನಿ ಪ್ರೆಸ್ನಾಗ ಇದೀನಿ, ಪ್ರೆಸ್ ಮೀಟ್ನಾಗ ಇದೀನಿ.
ಈ ಬಾರಿ ಗೆಲುವು ಕಾಂಗ್ರೆಸ್ ಪಕ್ಷದ್ದೇ. ಆದ್ರೆ ಈ ಗೆಲುವಿನ ಕಾಂಗ್ರೆಸ್ ಪಕ್ಷದ ನಗೆಯನ್ನು ಹಾರಿಸ್ಲಿಕ್ಕೆ, ನಗೆಯ ಕೀರ್ತಿ ಪತಾಕೆಯನ್ನು ಹಾರಿಸ್ಲಿಕ್ಕೆ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಡ್ಲೇಬೇಕು. ನಾನೊಬ್ಬ ಕ್ಯಾಂಡಿಡೇಟ್ ಆಗಿ, ನಾನೊಬ್ಬ ಆಕಾಂಕ್ಷಿಯಾಗಿ ಹೇಳ್ತಾ ಇಲ್ಲ, ಈ ಕ್ಷೇತ್ರದ ಮತ ಬಾಂಧವನಾಗಿ ಹೇಳ್ತಾ ಇದ್ದೇನೆ ಅಂತೇಳಿ ಈ ಕ್ಷೇತ್ರದ ಮತ ಬಾಂಧವ ರೀತಿಯಲ್ಲಿ ಮನವಿ ಮಾಡಿಕೊಂಡಿರ್ತಕ್ಕಂಥ ಮಾಜಿ ಶಾಸಕ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು. ನಾಳಿನ ಬಕ್ರಿ ಹಬ್ಬದ ಬಲಿದಾನದ ಹಬ್ಬ ಇದೆ. ಆ ಹಬ್ಬದ ವಿಶೇಷ ಕೋರುತ್ತ ಜೊತೆಯಲ್ಲಿ ಕೂಡ ಈ ಕ್ಷೇತ್ರದ ಮತ ಬಾಂಧವರಲ್ಲಿ ನಾನು ನನ್ನ ಮನೆಗೆ ಊಟಕ್ಕೆ ಉಪಹಾರಕ್ಕೆ ಅವರಿಗೆ ಸ್ವಾಗತ ಕೋರಿದ್ದೇನೆ, ಇನ್ವಿಟೇಷನ್ ಮಾಡಿಕೊಟ್ಟಿದ್ದೇನೆ. ಆದರೆ ಇಲ್ಲಿ ರಾಜಕೀಯ ಚರ್ಚೆ ಆಗೋದಿಲ್ಲ, ಇದು ಪ್ರತಿ ವರ್ಷ ನಡೆದೇ ನಡೆಯುತ್ತೆ. ಆ ವಿಶ್ವಾಸ ನನಗಿದೆ, ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ ಅಂತ ಖಚಿತ ಇದೆ. ಹೊರಗನೆಯವರಿಗೆ ಅವಕಾಶ, ನಾನು ಆ ಮಾತು ಹೇಳೋದಿಲ್ಲ, ಇದು ಪ್ರಜಾಪ್ರಭುತ್ವ, ಎಲ್ಲಿಯಾದರೂ ಸ್ಪರ್ಧೆ ಮಾಡಬಹುದು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಎರಡು ಇಂದ ಇಪ್ಪತ್ತು ವರ್ಷ ಕಾಲ ನಾನು ಏನು ದುಡ್ಕೊಂಡು ಬಂದಿದ್ದೇನೆ ಈ ಕ್ಷೇತ್ರದಲ್ಲಿ, ಅದನ್ನು ನೋಡಿ ನನಗೆ ಅವಕಾಶ ಕೊಡ್ಲಿ ಅಂತ ಹೇಳ್ತಾ ಈ ಸಂದರ್ಶನಕ್ಕೆ ಅಂತ್ಯ ಮಾಡ್ತಾ ಇದ್ರೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿ ನೋಡ್ತಾ ಇರಿ news forty three India. Jai Hind.